ದಾವಣಗೆರೆಯಲ್ಲಿ ನಡೆಯಿತು ಡೆಡ್ಲಿ accident. ಕಾರು ಡಿಕ್ಕಿಯಾಗಿ ನಾಲ್ಕು ಸುತ್ತು ಪಲ್ಟಿಯಾಗಿದೆ ಆಟೋ. ರಸ್ತೆಗೆ ಹಾರಿ ಬಿದ್ದಿದ್ದಾರೆ ಆಟೋದಲ್ಲಿ ಇದ್ದಂತಹ ಪ್ರಯಾಣಿಕರು. ದಾವಣಗೆರೆಯಲ್ಲಿ ನಡೆದಿದೆ ಡೆಡ್ಲಿ ಅಪಘಾತ. ಕಾರು ಡಿಕ್ಕಿಯಾಗಿ ನಾಲ್ಕು ಸುತ್ತು ಪಲ್ಟಿಯಾಗಿದೆ ಆಟೋ. ರಸ್ತೆಗೆ ಹಾರಿ ಬಿದ್ದಿದೆ. ರಸ್ತೆಗೆ ಹಾರಿ ಬಿದ್ದಿದ್ದಾರೆ ಆಟೋದಲ್ಲಿ ಇದ್ದಂತಹ ಪ್ರಯಾಣಿಕರು. ಕಾರು ಡಿಕ್ಕಿಯ ರಭಸಕ್ಕೆ ಆಟೋ ಚಲ್ಲಾಪಿಲ್ಲಿಯಾಗಿದೆ. ರಸ್ತೆ ಪಕ್ಕದಲ್ಲಿದ್ದಂತಹ ಬೈಕ್ ಸವಾರರು ದಾರಿ ಹೋಕನಿಗೂ ಗಾಯಗಳಾಗಿದೆ. ಅಪಘಾತದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದಾವಣಗೆರೆಯ ಪಿಬಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ನೋಡಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ. ಒಂದು ಕಡೆ ಯಾವ ರೀತಿಯಾಗಿ ಕಾರ್ನೋನ್ ಬರ್ತಾ ಇದ್ದಾನೆ, ಮತ್ತೊಂದು ಕಡೆ ಆಟೋ ಕೂಡ ಬರ್ತಾ ಇದೆ. ಆಟೋ ಈ ಕಾರ್ ಗುದ್ದಿದ ರಭಸಕ್ಕೆ ಆಟೋದಲ್ಲಿ ಇದ್ದಂತಹ ಪ್ರಯಾಣಿಕರೆಲ್ಲರೂ ಕೂಡ ಚೆಲ್ಲಾಪಿಲ್ಲಿಯಾಗಿ ರೋಡ್ನಲ್ಲಿ ಬಿದ್ದಿದ್ದಾರೆ. ಆಟೋ ಮೂರು ಸುತ್ತು ಸುತ್ತಿದೆ, ಕಾರು ಕೂಡ ಮೂರು ಸುತ್ತು ಸುತ್ಕೊಂಡೋಗಿ ಮುಂದೆ ಯಾವ ರೀತಿಯಾಗಿ ನಿಂತ್ಕೊಳ್ಳುತ್ತೆ ಅನ್ನೋದನ್ನ ಗಮನಿಸ್ತಾ ಇದ್ರಿ. ಈ ಸಂದರ್ಭದಲ್ಲಿ ಅಲ್ಲೇ ಇದ್ದಂತಹ ಪಕ್ಕದಲ್ಲೇ ಒಬ್ಬ ರಸ್ತೆ ಹೋಗ್ತಾ ಇದ್ದ, ಅವನಿಗೂ ಕೂಡ ಪೆಟ್ಟಾಗಿದೆ. ಬೈಕ್ಗೂ ಬೈಕ್ನಲ್ಲಿ ಇದ್ದಂತಹ ವ್ಯಕ್ತಿಗೂ ಕೂಡ ಪೆಟ್ಟಾಗಿದೆ. ಅಪಘಾತದ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಗಮನಿಸಬಹುದಾಗಿದೆ ದೃಶ್ಯಾವಳಿಗಳಲ್ಲಿ. ಇಬ್ಬರೂ ಕೂಡ ನೋಡ್ಕೊಂಡು ಬರಬೇಕಾಗಿತ್ತು, ಬಟ್ ಆದ್ರೆ ಮುಂಜಾಗ್ರತೆ ತೆಗೆದುಕೊಳ್ಬೇಕಾಗಿತ್ತು. ಆದ್ರೆ ಯಾರೂ ಕೂಡ ಗಮನಿಸಿಲ್ಲ. ತಕ್ಷಣ ತಕ್ಷಣಕ್ಕೆ ಅಲ್ಲೇ ಇದ್ದಂತಹ ಜನ ಓಡ್ ಬಂದಿದ್ದಾರೆ. ಏನಾಯ್ತು ಏನು ಎತ್ತ ಅಂತ ಹೇಳಿ, ಯಾರಿಗೆ ಏನ್ ಪೆಟ್ಟಾಯ್ತು ಅಂತ ಹೇಳಿ ನೋಡೋದಕ್ಕೆ ಅಂತ ಓಡ್ ಬಂದಿದ್ದಾರೆ. ರಸ್ತೆ ಅಪಘಾತದ ತೀವ್ರತೆ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಈ ಕಡೆಯಿಂದ ಬರುವಂತಹ ಆಟೋ ಕೂಡ ಲೆಫ್ಟಲ್ಲಿ ವೆಹಿಕಲ್ಸ್ ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಗಮನದಲ್ಲಿಟ್ಕೊಳ್ಳೋದಿಲ್ಲ. ಇಲ್ಲಿ ಹೈವೇಯಲ್ಲಿ ಹೋಗ್ತಾ ಇದ್ದಂತಹ ಕಾರು ಕೂಡ ಸ್ವಲ್ಪ ಸ್ಲೋ ಮಾಡಿದಿದ್ರೆ ಆಟೋ ಮುಂದೆ ಹೋಗ್ಬಿಡ್ತಾ ಇತ್ತು, ಆರಾಮಾಗಿ ಅವರು ಕೂಡ ಹೋಗಬಹುದಾಗಿತ್ತು. ಬಟ್ ಆದ್ರೆ ಅದೆರಡೂ ಇಲ್ಲ, ಆಗ್ಲಿಲ್ಲ. ಒಂದ್ ಕಡೆ ಆಟೋ ರೈಟ್ ಸೈಡ್ ಇಂದ ಬರ್ತಾ ಇದೆ, ಸೀದಾ ಹೋಗ್ತಾ ಇದ್ದಂತಹ ಕಾರು ಆಟೋಗೆ ಡಿಕ್ಕಿಯನ್ನ ಹೊಡೆಯುತ್ತೆ. ಆ ಡಿಕ್ಕಿಯ ರಭಸಕ್ಕೆ ಆಟೋ ಮೂರು ಸುತ್ತು ರೌಂಡ್ ಹಾಕತ್ತೆ. ಈ ಸಂದರ್ಭದಲ್ಲಿ ಆಟೋದಲ್ಲಿ ಇದ್ದಂತಹ ಪ್ರಯಾಣಿಕರು ಚೆಲ್ಲಾಪಿಲ್ಲಿ ಆಗ್ತಾರೆ. ಯಾವ ರೀತಿಯಾಗಿ ಬಿದ್ದು ಹೋಗ್ತಾರೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಅಷ್ಟು ಸ್ಪೋ ಒಂದು ಫೋರ್ಸ್ಫುಲಿ ಬಿದ್ದು ಹೋಗ್ತಾರೆ ಆಟೋದಲ್ಲಿ ಒಳಗಡೆ ಇದ್ದಂತಹ ಪ್ರಯಾಣಿಕರು ಕೂಡ. ಕಾರು ಡಿಕ್ಕಿಯಾಗಿ ನಾಲ್ಕು ಸುತ್ತು ಪಲ್ಟಿಯಾಗಿದೆ. ನವೆಂಬರ್ ಎಂಟರಂದು ನಡೆದಿರುವಂತಹ ಅಪಘಾತ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಗಂಡ ಹೆಂಡತಿ ಮಕ್ಕಳು ಪ್ರಯಾಣ ಮಾಡ್ತಾ ಇದ್ದಂತಹ ಆಟೋ ಇದು. ತಡರಾತ್ರಿ ರಸ್ತೆ ಕ್ರಾಸ್ ಮಾಡುವಂತಹ ಸಂದರ್ಭದಲ್ಲಿ ವೇಗವಾಗಿ ಬಂದಂತಹ ಕಾರು ಡಿಕ್ಕಿಯನ್ನ ಹೊಡೆದಿದೆ. ಉತ್ತರ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಯಾವಾಗ ಆಗಿರುವಂತಹ ಘಟನೆ? ಈ ಸಂದರ್ಭದಲ್ಲಿ ಯಾರಾದ್ರೂ ಸಾವನ್ನಪ್ಪಿದ್ದಾರಾ? ಏನ್ ಕತೆ?
ಹ್ಮ್ ರಮ್ಯ, ಏನಂತಂದ್ರೆ ಈ ಘಟನೆ ಆಗಿರ್ತಕ್ಕಂಥದ್ದು ಎಂಟನೇ ತಾರೀಕು ಒಂದು ಘಟನೆ ಆಗಿರ್ತಕ್ಕಂಥದ್ದು, ತಡವಾಗಿ ಒಂದು ಬೆಳಕಿಗೆ ಬಂದಿರತಕ್ಕಂಥದ್ದು. ಅಂದ್ರೆ ಆಟೋದಲ್ಲಿ ಬರ್ತಕ್ಕಂತಹ ದಂಪತಿ ಮತ್ತು ಮಗುವಿಗೆ ಏನು ಕಾರು ಅತಿ ವೇಗವಾಗಿ ಬಂದ್ಬಿಟ್ಟು ಸಿಗ್ನಲ್ ನಲ್ಲಿ ಒಂದು ಅಪಘಾತವನ್ನು ನಡೆಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಗು ಸುಮಾರು ಒಂದು ಹತ್ತು ಅಡಿಗಳಷ್ಟು ಹಾರಿ ಕೆಳಗೆ ಬಿದ್ದಿರ್ತಕ್ಕಂಥದ್ದನ್ನು ಈ ದೃಶ್ಯದಲ್ಲಿ ನೋಡ್ಬೇಕಾಗ್ತದ್ದು. ಯಾಕಂದ್ರೆ ಏನು ಅತಿ ವೇಗವಾಗಿ ಬಂದಂತಹ ಕಾರ್ನ ಚಾಲಕ ಏನಿದ್ದಾರೆ ಮುಂದೆ ಯಾವ್ದು ವೆಹಿಕಲ್ ಹೋಗ್ತಾ ಇದೆಯಾ ಅನ್ನೋದು ಕೂಡ ಸರಿಯಾಗಿ ಅದನ್ನ ಗಮನಿಸ್ತಾನೆ ಆತಗೆ ಡಿಕ್ಕಿ ಹೊಡೆದಿರ್ತಕ್ಕಂಥದ್ದು. ಡಿಕ್ಕಿ ಹೊಡೆದ ನಂತರದಲ್ಲಿ ಆತ ಕೂಡ ಮತ್ತೆ ಎಸ್ಕೇಪ್ ಆಗಿದ್ದಾನೆ ಅನ್ನುವಂಥ ಒಂದು ಉತ್ತರ ಸಂಚಾರಿ ಪೊಲೀಸರು ಕೂಡ ತಿಳಿಸಿರ್ತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಏನು ಠಾಣೆಯಲ್ಲೂ ಕೂಡ ದೂರು ದಾಖಲು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಏನು ಮಗು ಕೂಡ ಸ್ವಲ್ಪ ಗಂಭೀರವಾಗಿ ಗಾಯಗೊಂಡಿರ್ತ ಹಿನ್ನೆಲೆಯಲ್ಲಿ ಅದನ್ನ ಚಿಗಟೇರಿ ಆಸ್ಪತ್ರೆಗೆ ಏನ್ ದಾಖಲು ಮಾಡಿ ನಂತರದಲ್ಲಿ ಖಾಸಗಿ ಆಸ್ಪತ್ರೆಗೆ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು. ಆದ್ರೆ ಇಲ್ಲಿಯವರೆಗೂ ಕೂಡ ಆ ವ್ಯಕ್ತಿ ಯಾರು ಮತ್ತೆ ಅಪಘಾತ ನಡೆಸಿದಂತಹ ಆತನ ಗುರುತು ಕೂಡ ಇನ್ನೂ ಪತ್ತೆಯಾಗಿಲ್ಲ. ಸೊ ಈ ಸಂಬಂಧಪಟ್ಟಂತೆ ಅವರ ಗುರುತು ಪತ್ತೆ ಹಚ್ಚಿ ಮತ್ತೆ ಅವರ ವಿರುದ್ಧವಾಗಿ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಈಗಾಗಲೇ ಆ ಉತ್ತರ ಸಂಚಾರಿ ಪೊಲೀಸರು ಕೂಡ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ರಮ್ಯಾ.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ.